ತಲತಲಾಂತರದಿಂದ ನ್ಯಾಯ ನೀತಿ ಧರ್ಮ ಅಂತ ಬೆಳ್ಕೊಂಡು ಬಂದಿದ್ದೀ ಬಂಗಾರದ ಗುಡಿಲಿ ಅನೀತಿ ಅಶಾಂತಿ ಅಧರ್ಮನೇ ತಲೆ ದೋರ್ಬಿಟ್ಟಿದೆ. ನಮ್ಮ ಮಾವಂಗೆ ಮಕ್ಕಳು ಹೀಗಾದ್ರಲ್ಲ ಅಂತ ಹುಚ್ಚಿಡ್ಕೊಂಡ್ರೆ ಅವ್ರನ್ನ ಒಳ್ಳೆ ಆಸ್ಪತ್ರೆಗೆ ಸೇರಿಸಿ ಅಂತ ನನ್ನ ಗಂಡನ್ ಕೇಳಿದ್ರೆ ಕರ್ಕೊಂಡೋಗಿ ಗಜೇಂದ್ರ ಸೇರ್ ಮನೇಲಿ ಸೇರ್ಸಿದಾರಲ್ಲ. ಭಗವಂತ, ನಮ್ಮ ಮಾವನ್ನ ಅಲ್ಲಿಂದ ಹೇಗಾದ್ರೂ ಮಾಡಿ ಬಿಡಿಸ್ಕೊಂಡು ಕಾಪಾಡ್ಕೊ ಬರ್ಬೇಕಪ್ಪ. ನೀನೇ ಇದಕ್ ದಾರಿ ತೋರ್ಸು ತಂದೆ. ನನ್ನ ಗಂಡಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಕೊಡು.
ಏ ದರಿದ್ರ, ನಿನ್ನನ್ನು ನನ್ನ ಹೆಂಡತಿಯಾಗಿ ಪಡೆದು ನನ್ನ ಅವನತಿಗೆ ನಾನೇ ಕಾರಣನಾಗಿ ಬಿಟ್ಟೆ. ತಂತ್ರ ಕುತಂತ್ರ ಮಾಡಿ ನನ್ನ ಒಡ ಹುಟ್ಟಿದ ತಂಗಿಯನ್ನು ಮನೆಯಿಂದ ಹೊರಗೆ ಕಳಿಸಿದೆ. ಆ ನಂತರ ನನ್ನ ತಂದೆಗೆ ಹುಚ್ಚಿಡಿಯುವಂತೆ ಮಾಡಿ ಹುಚ್ಚಾಸ್ಪತ್ರೆಗೆ ಸೇರಿಸಿದೆ. ಈ ಮನೆಯ ಘನತೆ ಗೌರವಕ್ಕೆ ಮಸಿ ಬೆಳೆದೆ. ಮತ್ತಿನ್ನೇನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀಯೇ?
ಸಾಕ್ ಸುಮ್ನೆ ಇರಿ. ಈ ಮನೆ ಶಾಂತಿ ನೆಮ್ಮದಿನ ಹಾಳು ಮಾಡ್ತಿರೋರು ನೀವು. ದೇವರಂತ ತಂದೆಗೆ ಹುಚ್ಚಿಡಿಯ ಕಾರಣ ಆದವರು ನೀವು. ಒಡಬಿಟ್ಟು ತಂಗಿ ಅಂತಾನು ನೋಡ್ದೆ ಆ ದ್ರೋಹಿಗೆ ಮದುವೆ ಮಾಡ್ಬೇಕು ಅಂತ ಅವ್ಳ ಜೀವನನ ಹಾಳು ಮಾಡ್ಕೊಂಡವ್ರು ನೀವು. ಅಧಿಕಾರದ ಆಸೆಗೋಸ್ಕರ ತಂದೆನ ಬೀದಿ ಪಾಲ್ ಮಾಡಿ ಒಡಬಿಟ್ಟು ತಮ್ಮನ್ನ ಮನೆಯಿಂದ ಆಚೆ ಕಳಿಸಿದವರು ನೀವು ಕಣ್ರಿ. ಈಗ ಆ ತಪ್ಪು ನನ್ನ ಮೇಲೆ ಹೇಳ್ತಿದ್ದೀರಾ. ಏನ್ರಿ ಬಂದಿದೆ ನಿಮ್ಗಂತದ್ದು?
ಸಾಕು, ಮುಚ್ಚ ಬಾಯ್. ಆ ಗಜೇಂದ್ರನೆಲ್ಲ ಗೋಮುಖ ವ್ಯಾಘ್ರ ನನ್ನನ್ನು ಸರ್ವನಾಶ ಮಾಡ್ಬೇಕು ಅಂತ ಬಂದಿದೆಯಲ್ಲ ನೀನು. ಗೋಮ ನೀನು ಗೋಮುಖ ವ್ಯಾಘ್ರ. ತಿಪ್ಪೆಯಲ್ಲಿ ಬಿದ್ದಿದ್ದ ನಿನ್ನ ಕರೆದುಕೊಂಡು ಬಂದು ಸಿಂಹಾಸನ ಮೇಲೆ ಕೂರಿಸಿದ್ದಕ್ಕೆ ಈ ಗುಡಿಯನ್ನು ಕತ್ತಲು ಮಾಡಿ ಈ ಮನೆಯ ಆದರ್ಶಗಳಿಗೆಲ್ಲ ಬೆಂಕಿ ಇಟ್ಟು ಸುಟ್ಟು ಬೂದಿ ಮಾಡಿಬಿಟ್ಟೆ. ನಿನ್ನಂತ ದರಿದ್ರ ನಾಯಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಮೊದಲು ಈ ಮನೆ ಬಿಟ್ಟು ತೊಲಗು ಇಲ್ಲಿಂದ.
ಬೇಡ ರೀ, ಬೇಡ. ನೀವೇ ಜೀವ ಜೀವನ ಸರ್ವಸ್ವ ಅಂತ ನಂಬ್ಕೊಂಡು ಬಂದಿರೋ ಹೆಣ್ಣು ನೋಡಿ, ಎಲ್ಲಾರನ್ನೂ ಮನೆಯಿಂದ ಹೊರಗಾಕಿದ್ದೀರ. ಏನೋ ತಪ್ಪು ಮಾಡ್ದೇ ಇರೋ ನನ್ನನ್ನ ಕಳಂಕ ಒರೆಸಿ ಮನೆಯಿಂದ ಹೊರಗೆ ಕಳಿಸ್ಬೇಡ್ರಿ. ನಿಮ್ದಮ್ಮಯ್ಯ ಅಂತೀನಿ, ಮನೆಯಿಂದ ಹೊರಗೆ ಕಳಿಸ್ಬೇಡ್ರಿ.
ಬಿಕಾರಿ, ನನ್ನನ್ನು ನಿಂದಿಸಿ ಮಾತನಾಡುವಷ್ಟು ಸೊಕ್ಕು ಬಂದ್ಬಿಡ್ತಾನೆ ನಿನಗೆ. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕುವ ನಾಯಿ ನನ್ನ ಕಣ್ಣು ಮುಂದೆ ಕಾಣಿಸ್ಕೊಳ್ಳಬೇಡ. ಕಂಡ ಸಿಗದು ಊರಿನ ಮುಂದಿನ ಬಾಗಿಲಿಗೆ ನೇತಾಕ್ಬಿಡ್ತೀನಿ. ತೊಲಗ ಇಲ್ಲಿಂದ, ತೊಲಗು.
ಬೇಡ, ನಿಮ್ದಮ್ಮಯ್ಯ ಅಂತೀನಿ, ದಯವಿಟ್ಟು ಈ ಮನೆಯಿಂದ ನನ್ನನ್ನು ಹೊರಗಾಕ್ಬೇಡ್ರಿ. ನನಗೆ ನಿಮ್ಮನ್ ಬಿಟ್ರೆ ಬೇರೆ ಯಾರಿದ್ದಾರೆ? ದಯವಿಟ್ಟು ಕಳಿಸ್ಬೇಡಿ ಅಂದ್ರೆ.
ಮಾತ್ ಮಾತಿಗೂ ನನ್ನನ್ನೇ ಅಪರಾಧ ಮಾಡ್ತಾ ಇದೀಯಾ? ಸುಮ್ಮನೆ ಮರು ಮಾತನಾಡದೆ ಹೊರಟು ಹೋಗಿ ಇಲ್ಲಿಂದ. ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ಹೋಗ್ತೀನಿ ಹೋಗ್ತೀನಿ. ನಾನು ಈ ಮನೆ ಬಿಟ್ಟು ಹೋದ್ರೆ ನೀವು ಸುಖವಾಗಿ ಸಂತೋಷವಾಗಿರ್ತೀನಿ ಅಂದ್ರೆ ಅಷ್ಟು ಸಾಕು. ಬರ್ತೀನಿ.
ಹೋಗದೇನ ಹೋಗ್ತೀಯ? ನಾನು ಕಟ್ಟಿರುವ ತಾಳಿಯನ್ನು ಬಿಚ್ಚಿಟ್ಟು ಹೋಗು. ಇಲ್ಲಿಗೆ ನನ್ನ ನಿನ್ನ ಸಂಬಂಧ ತೀರುವಾಯಿತು.
ಈ ಮನೆ ಬಿಟ್ಟು ಹೋಗು ಅಂದ್ರಿ, ಹೋಗ್ತಿದ್ದೀನಿ. ಮುತ್ತೈದೆ ಹೆಣ್ಣಿಗೆ ಮಾಂಗಲ್ಯನೇ ಮುಖ್ಯ ರೀ. ಆ ಮಾಂಗಲ್ಯನ ಬಿಚ್ಕೊಟ್ಟು ಹೋಗು ಅಂತ ಕೇಳಬೇಡಿ. ನಿಮ್ಮ ನಮ್ಮಯ್ಯ ಬೇಕಾದ್ರೆ ನೀವೇ ನಿಮ್ ಕೈಯಾರ ಕುತ್ತಿಗೆ ಸಾಯಿಸ್ಬಿಡಿ, ಆದ್ರೆ ಈ ಮಾಂಗಲ್ಯ ಮಾತ್ರ ಕೊಡು ಅಂತ ಕೇಳಬೇಡ್ರಿ, ಕೇಳಬೇಡಿ. ನಿಮ್ಮ ದಮ್ಮಯ್ಯ ರೀ.
ಈ ನಿನ್ನ ಸೆಂಟಿಮೆಂಟ್ ಇಂದ ನನ್ನನ್ನು ಫೋನ್ ಮಾಡಲಾಗುವುದಿಲ್ಲ. ನೀನು ಕಣ್ಣೀರು ಹಾಕಿದರೆ ಕರಗುವಂತ ಮನಸ್ಸಲ್ಲ ನನ್ನದು. ಬಿಚ್ಚ ತಾಳಿನ ಬಿಚ್ಚು, ಈಗ ತೊಲಗುವ ಇಲ್ಲಿಂದ.
ನಿಂತ್ಕೊಳ್ಳಿ.
ತಾಳಿ ತಾಳಿ ಚಿನ್ನದ ತಾಳಿ, ಇದುವೇ ಹೆಣ್ಣಿನ ಬಾಳಿಗೆ ಬೇಲಿ.
ಛೇ
ತಾಳಿ ತಾಳಿ ಚಿನ್ನದ ತಾಳಿ, ಇದುವೇ ಹೆಣ್ಣಿನ ಬಾಳಿಗೆ ಬೇಲಿ.
ಕೊರಳ ನನ್ನ ಕೊರಳ ಮಾಂಗಲ್ಯನೇ ಕಿತ್ಕೊಂಡ್ರಿ ಅಲ್ವಾ? ಹ, ಈ ಚಿನ್ನ ಚೂರ್ ಯಾವುದು ನನಗೆ ಬೇಕಾಗಿಲ್ಲ ರೀ.
ಛೇ. ಈಗ ಈ ಮನೆಯ ಪೀಡೆಗಳೆಲ್ಲ ತೊಲಗಿದಂತಾಯಿತು. ಈಗಲೇ ಹೋಗಿ ಗಜೇಂದ್ರನನ್ನು ಭೇಟಿ ಮಾಡಿ ನನ್ನ ತಂದೆ ಆರೋಗ್ಯವನ್ನು ವಿಚಾರಿಸಿ, ಆ ನಂತರ ನನ್ನ ತಂಗಿ ಎಲ್ಲೇ ಇದ್ದರೂ ಹುಡುಕಿ ಅವಳನ್ನು ಕರೆತಂದು ಗಜೇಂದ್ರನಿಗೆ ಮದುವೆ ಮಾಡಿಸಬೇಕು. ನಾನು ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳಲೇಬೇಕು.